Hi friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಮಧ್ಯಾಹ್ನದಿಂದ. ಇವಾಗ ಮುದ್ದೆ ಮಾಡ್ತಾ ಇದ್ದೀನಿ ಊಟಕ್ಕೆ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವಾಗ ಸದ್ಯಕ್ಕೆ ಮುದ್ದೆ ಮಾಡ್ತಾ ಇದ್ದೀನಿ, ಆಮೇಲೆ ವ್ಲಾಗ್ ಹೇಗೆ ಹೋಗುತ್ತೆ ಏನು ಅಂತ ಗೊತ್ತಿಲ್ಲ, ನೋಡೋಣ.
ಇವಾಗ ಊಟ ಎಲ್ಲ ಆಯಿತು. ನಮ್ಮ ಪತಿಯವರು ಕೂಡ ಎಲ್ಲೋ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೋದರು. ನಮ್ಮ ಪತಿಯವರು ಆ ಕಡೆ ಹೋಗಿದ ತಕ್ಷಣ ನಮ್ಮ ಚಿಕ್ಕಪ್ಪ ಬಂದರು. ಇಲ್ಲಿ ನಮ್ಮ Teju ಸ್ಕೂಲಿಂದ ಬಂದ ತಕ್ಷಣ ಮಲಗಿದ್ದಾನೆ, ಅಮ್ಮ ನಂಗೆ ನಿದ್ದೆ ಬರ್ತಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲ ಎದ್ದೊಳಪ್ಪ, ಬೇಕಾದ್ರೆ 7:30 8 ಗಂಟೆಗೆ ಮಲಗಿವಂತೆ, ಸಂಜೆ ಮಲಗಬಾರ್ದು ಅಂತ ಹೇಳಿದೆ. ನಮ್ಮ ಚಿಕ್ಕಪ್ಪ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆದರು. ಅವರು ಸಂಜೆ ಪೂಜೆ ಎಲ್ಲ ಮುಗಿಸ್ಕೊಂಡು ನನ್ನ ವಿಡಿಯೋಸು, ನಾನು ಏನು ವ್ಲಾಗ್ ಎಲ್ಲ ಮಾಡ್ತೀನಲ್ಲ, ನನ್ನ ತಂಗಿ ಮದುವೆ ವಿಡಿಯೋಸ್ನ ಅವರು ಬಂದಿರಲಿಲ್ಲ ಮದುವೆಗೆ, ಅದಕ್ಕೆ ಅದನ್ನು ಹಾಕ್ಕೊಡಮ್ಮ ನಾನು ನೋಡ್ತೀನಿ ಅಂತಂದರು. ನಮ್ಮ ಚಿಕ್ಕಪ್ಪ ಒಂದು ಕಮೆಂಟ್ರಿ ಕೊಡ್ತಾರೆ, ಪ್ರತಿ ಒಬ್ಬರು ಒಬ್ರದ್ದು ಕಮೆಂಟ್ರಿ ಕೊಡ್ತಾರೆ, ನಾನು ಮಾತಾಡೋದಕ್ಕೂ ಕಮೆಂಟ್ರಿ ಕೊಡ್ತಾರೆ. ನನಗಂತೂ ನಕ್ಕು ನಕ್ಕು ಸಾಕಾಗೋಯ್ತು. ಇನ್ನೂ ಇತ್ತು ಅವ್ರ ಕಮೆಂಟ್ರಿ, ನೀವು ಕೇಳಬೇಕಾಗಿತ್ತು, ನಿಮಗೂ ನಗು ಬರ್ತಿತ್ತು, ಅಷ್ಟು ಕಮೆಂಟ್ ಕೊಡ್ತಾರೆ. ನನಗೆ ನಗು ತಡೆಯೋಕ್ಕಾಗಲಿಲ್ಲ, ನಾನು ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ Teju ಹೊರಗಡೆ ಹೋಗಿದ್ದ, ಇವಾಗ ಬಂದ. ಬಂದ ತಕ್ಷಣ ಅವನು ಅವ್ರ ತಾತನ ಜೊತೆ ಕೂತ್ಕೊಂಡು ವಿಡಿಯೋಸ್ನೆಲ್ಲ ನೋಡ್ತಾ ಇದ್ದ, ನನ್ನ ತಂಗಿ ಮದುವೆ ವಿಡಿಯೋಸು.
ಎಲ್ಲರೂ ಇದ್ದೀವಿ ಚಿಕ್ಕಪ್ಪ. ನಮ್ಮ Teju ಹೊರಗಡೆ ಹೋಗಿ ಏನೋ ಪ್ರಿಂಟ್ಔಟ್ ತರ್ತೀನಿ ಅಂತ ಹೋಗಿ ಗೋಬಿ ಮಂಚೂರಿ ತಂದವನೆ.
ಈ ಬಿಂದು ಏನು ಇದ್ದಂಗೆ ಅವಳೆ, ದಪ್ಪ ಆಗಿಲ್ಲ ಬಿಂದು.
ಯಾರು? ಇಲ್ಲ, ದಪ್ಪಾಗೋಳೆ ಸ್ವಲ್ಪ. ನಮ್ಮ ಚಿಕ್ಕಪ್ಪ ಕಮೆಂಟ್ರಿ ಕೊಡ್ತವ್ರೆ, ನಾನು ಮಾಡೋ ವಿಡಿಯೋನೆಲ್ಲ ನೋಡ್ಬಿಟ್ಟು ಆ ಮದುವೆದು, ನಮ್ಮ ದೀಕ್ಷಿನ ಮದುವೆದು ಎಲ್ಲರೂ ಸೇರ್ಕೊಂಡಿದ್ದೀವಲ್ಲ, ನಮ್ಮ ಚಿಕ್ಕಪ್ಪ ಬಂದಿರಲಿಲ್ಲ ಮದುವೆಗೆ, ಅದಕ್ಕೆ ಕಮೆಂಟ್ರಿ ಕೊಡ್ತವ್ರೆ ನೋಡಿ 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 ಎಲ್ಲರಿಗೂ ಆಡ್ಕೊಳ್ಳೋದು.
ಹ್ಞೂ, ನಮ್ಮ ವಾಣಿ ಕೈ ಸಗಣಿ ಹಚ್ಕೊಂಬಿಟ್ಟವಳೆ, ತುಂಬ್ಕೊಂಬಿಟ್ಟವಳೆ ಹಿಂಗೆ. ಹಾಂ, ಇವ್ರು ಯಾರು ಸೀರೆಯವರು?
ಸೀರೆ ಉಟ್ಟಿರೋರೆಲ್ಲ ದೊಡ್ಡವರು, ಚಿಕ್ಕವ್ರು ಯಾರೂ ಇಲ್ಲ. ಪುಟ್ಟಿ ಎಲ್ಲಿ ತಂದಲ್ಲ?
ಪೂಜಾರಪ್ಪನವರು, ಕೋಟಿ ಪೂಜಾರಪ್ಪ.
ಲಕ್ಷ್ಮೀ ಜನಾರ್ದನ ಬೇಕ್ರಿ.
ಬಾ.
ತಿನ್ನು.
ಏನ್ ತಿಂತಿ ಹೋಗಮ್ಮ.
ಏ ಒಂಚೂರು ತಿನ್ನು, ಒಂಚೂರು ಒಂಚೂರು ಒಂದ್ ಸ್ವಲ್ಪ ತಿನ್ನು,
ಯಾರು? ನಾನು ಜೀವನದಾಗ ತಿಂದನಲ್ಲ ನಾನು.
ಇವತ್ತಿನ ಬಾ, ಜೀವನದಲ್ಲಿ ತಿಂದಿಲ್ಲ ಅಂತಾನೆ ಇವಾಗ ತಿನ್ನಂತ ಬಾ ಸತ್ತವು.
ಒಂದ್ ತಿನ್ ಚಿಕ್ಕಪ್ಪ.
ಇಲ್ಲಪ್ಪ, ನನಗೆ ಆಗಲ್ಲಪ್ಪ ತಿನ್ನಕ್ಕೆ.
ನಮ್ ಚಿಕ್ಕಪ್ಪಗೆ ಬೇಡವಂತೆ. ಒಂದೇ ಒಂಚೂರು ತಿನ್ಚೋಣ, ಒಂದೇ ಒಂದ್ಸಲ ತಿನ್ನು.
ಸಾಕ್ಬಿಡು ನನಗೆ.
ಏಯ್
ತಗೋ ಕಡ್ಡಿನ ತಿನ್ನು ನೋಡು, ಹೆಂಗೆ ಮೂಸ್ ಬೇರೆ ನೋಡುತ್ತೆ. ತಿನ್ನು, ಚೆನ್ನಾಗಿದೆ, ಬಾ Teju ತಿನ್ನು.
ಹೇಳೋದೇ ಇದು.
ಬಾ ಮಗನೇ, ಸಾಸ್ ತಂದಿಲ್ವೇನಲ್ಲ, ಬಾ.
ಕಾಸು ಇರಲಿಲ್ಲ.
ಚೆನ್ನಾಗಿದೆ ಗೋಬಿ ಮಂಚೂರಿ, ಇವತ್ತೊಂಥರ ಡಿಫ್ರೆಂಟಾಗಿ ಮೆತ್ತ ಮೆತ್ತಗೆ ಚೆನ್ನಾಗಿದೆ.
ಖಾರ ಹಾಕಿಲ್ಲ, ಜಾಸ್ತಿ ಹಾಕಿಲ್ಲ.
ಸಾಕು ಇಷ್ಟು ಖಾರ.
ಅಲ್ವಾ ನೀನು ಮುಂದೆ ಬರಲ್ಲ. ಹೋಮ್ವರ್ಕ್ ಇವಾಗ ಬರೆಯೋದಿದ್ಯಾ? ಕಳಿಸಿದಾರ ನೋಟ್ಸು ಬರೆಯೋಕ್ಕೆ?
ಗೊತ್ತಿಲ್ಲ, ನೋಡ್ಬೇಕು.
ನೋಡು, ಕೊಡು, ಏನಿದೆ ಬರ್ಕೊಡ್ತೀನಿ. ನನ್ನ ಕೆಲಸ ಎಲ್ಲ ಆಗಿದೆ. ಈ ಚಳಿಗೆ ಏನಾದರೂ ಸ್ಪೈಸಿಯಾಗಿ ಖಾರವಾಗಿ ತಿನ್ನೋಣ ಅನ್ಸುತ್ತೆ. ನಮ್ಮ ಚಿಕ್ಕಪ್ಪ ತಿನ್ನೋದೇ ಇಲ್ಲ ಇವೆಲ್ಲ.
ಏನು?
ಏನ ಇವರೇ ನಮ್ಮ ರವಿ ಚಿಕ್ಕಪ್ಪ. ಅವತ್ತು ಹೋಗಿದ್ರು, ಇವತ್ತು ಬಂದವ್ರೆ.
ಹ್ಞೂ ಹ್ಞೂ
ನೋಡ್ರಿ ಹೆಂಗವ್ರೆ.
ಮತ್ತೆ ನೆಕ್ಸ್ಟ್ ವರ್ಷಕ್ಕೆ ಬರೋದು.
ಇನ್ನು ಯಾವಾಗ ಬರ್ತಾರೋ, ಇನ್ನು 2 ವರ್ಷಕ್ಕೋ 3 ವರ್ಷಕ್ಕೋ ಗೊತ್ತಿಲ್ಲ. ಇವಾಗ ಹೋದ್ರೆ ಬರ್ತೀನಿ ಕಣೋ ಬರ್ತೀನಿ ಕಣೋ ಅಂತಾರೆ, ಬರಲ್ಲ. ಬರೋದನ್ನ ಯಾರಿಗೂ ಹೇಳಲ್ಲ, ಹೋಗೋದ್ನೂ ಯಾರಿಗೂ ಹೇಳಲ್ಲ. ಆದರೆ ಫೋನ್ ಮಾಡಿದಾಗ ಮಾತ್ರ ಬರ್ತೀನಿ ಬರ್ತೀನಿ ಅಂತ.
ಹ್ಞೂ. ಬಿಳಿ ಟೊಮೊಟೊ ಅಂತ ಇವರು, ಬಿಳಿ ಟೊಮೊಟೊ ಕಂಡಂಗೆ ಕಾಣ್ತಾರಂತೆ ಎಲ್ಲವ.
ಕ್ಯಾಪ್ಸಿಕಮ್ ಹಾಕೊಂಡ್ರೆ ಚೆನ್ನಾಗಿ. ಹಾಂ ನೋಡಿ ಕಮೆಂಟ್ ಕೊಡ್ತಾರೆ ನೋಡಿ.
ಹ್ಞೂ.
ಕಮೆಂಟ್ಸ್ಗಳು
ನಾನಾಗಿ ಐದಾರು ಕಾಸು ಕುಡಿ.
ನೋಡಿ ಈ ಥರ ಡಿಸೈನ್ ಹೊಲ್ಸಿದ್ದೀನಿ ಒಂದು ಬ್ಲೌಸ್ಗೆ.
ನೋಡ, ಆ ಕಡೆ ಹಾಕೋದು.
ಈ ಬ್ಲೌಸ್ಗೆ ಸ್ಟಿಚಿಂಗ್ ಕೊಟ್ಟು ನಾನು ಸುಮಾರು ಅಲ್ಲೇ 1 ತಿಂಗಳು 1.5 ತಿಂಗಳಾಯಿತು ಈ ಥರ ಹೊಲ್ಸಿದ್ದೀನಿ. ನಾನು ಇದೆಲ್ಲ ಹೇಳೋದೇ ಇಲ್ಲ ಪಾಪ ಅವ್ರಿಗೆ, ಅವ್ರ ಅಶ್ವಿನಿ ಅವ್ರಿಗೆ. ಅವರೇ ಎಲ್ಲ ಹಾಕ್ತಾರೆ ಈ ಥರ. ನಾನು ಹೇಳೋದೇ ಇಲ್ಲ, ನಾನು ಏನು ಡಿಸೈನ್ ಹೇಳಲ್ಲ, ಅವರೇ ಹಾಕ್ತಾರೆ. ಬಟ್ ಇದು ಮಾತ್ರ ನಾನು ಹೇಳಿದ್ದೆ, ಇದು ಇರಲಿ ಈ ಥರ ಅಂತ ಅಂದ್ಬಿಟ್ಟು ಇಟ್ಕೊಂಡಾಗ ನೋಡ್ಬೇಕು ಹೆಂಗೆ ಕಾಣುತ್ತೆ ಅಂತ. ಮತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೆ ಅವತ್ತು ಇನ್ನೂ ಒಂದು ತಂದೆ ಅಂತ ಅಂದ್ಬಿಟ್ಟು ಕುರ್ತಿನ. ನನಗೆ ಈಗ ಯಾಕೋ ಡಾರ್ಕ್ ಡಾರ್ಕ್ ಕಲರ್ ಇಷ್ಟ ಆಗಲ್ಲ, ಲೈಟ್ ಕಲರ್ ಇಷ್ಟ ಆಗುತ್ತೆ. ಅದಕ್ಕೆ ಈ ಥರ ತಂದೆ. ಈ ಕಲರ್ ಒಂದು ಇರಲಿಲ್ಲ ನನ್ನ ಹತ್ರ, ಈ ಕಲರ್ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡೆ, ಲೈಟ್ ಕಲರು, ಅದಕ್ಕೆ ಈ ಥರ ತಂದೆ. ಕಾಲರ್ ಇದೆ. ಇದು ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ. ಎರಡು ಒಂದೊಂದು ಸ್ಟಿಚಿಂಗ್ ಹಾಕಲಿ ಅಂತ ಅಂದ್ಬಿಟ್ಟು ಒಂದೊಂದು ಹೊಲಿಗೆ ಸ್ಟಿಚಿಂಗ್ ಹಾಕೋದಕ್ಕೆ ಅಂತ ಕೊಟ್ಟಿದ್ದೆ, ಇದು ಕೊಟ್ಟಿದ್ದಾರೆ. ಲೈಟ್ ಕಲರ್ ಇಷ್ಟ ಆಗ್ತಿದೆ ಈ ನಡುವೆ ಯಾಕೋ ನನಗೆ. ಮುಂಚೆ ಎಲ್ಲ ಡಾರ್ಕ್ ಆಗ್ತಾಯಿದೆ, ಇವಾಗೆಲ್ಲ ಲೈಟ್ ಕಲರ್ ಇಷ್ಟ ಆಗ್ತಿದೆ. ನಮ್ಮ ಚಿಕ್ಕಪ್ಪ ಫುಲ್ ಮದುವೆ ವಿಡಿಯೋ ನೋಡೋರ್ಗೆ ಎದ್ದೇಳಲ್ಲ.
ನಮ್ಮ Teju ಅವ್ರ ತಾತಂಗೆ ಹೇಳ್ತಿದ್ದಾನೆ, ಅಯ್ಯೋ ತಾತ ನನ್ನ ಕತೆ ಯಾಕೆ ಕೇಳ್ತೀಯಾ, ಮದುವೆಯಲ್ಲಿ ವಿಡಿಯೋ ಮಾಡಿ ಮಾಡಿ ಸಾಕಾಯಿತು, ಹಂಗಿಡ್ದು ಹಿಂಗಿಡ್ದು ಟ್ರೈಪೋಡ್ನ ಆ ಥರ ಹಿಡ್ಕೊಂಡು ಈ ಥರ ಹಿಡ್ಕೊಂಡು, ಅಯ್ಯೋ ಬೇಡ ತಾತ ನನ್ನ ಕತೆ, ನಮ್ಮಮ್ಮ ಹಂಗೆ ಮಾಡು ಹಿಂಗೆ ಮಾಡು ಅಂತಿತ್ತು ಅಂತ ನನ್ನನ್ನು ಆಡ್ಕೊತವನೆ ಅವ್ರ ತಾತನ ಹತ್ರ. ಇದು ಮಾರನೇ ದಿವಸದ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ನಮ್ಮ ಚಿಕ್ಕಪ್ಪ, ನೀನು ಇದ್ಕಿದ ಬೇಳೆ ಸಾರು ಮಾಡು, ನನಗೆ ಇಷ್ಟ ಆಗುತ್ತೆ, ನಿಮ್ಮಮ್ಮ ಮಾಡೋದಕ್ಕಿಂತ ನೀನು ಮಾಡವ್ವ, ನನಗೆ ಇಷ್ಟ ಆಗುತ್ತೆ ಅಂದರು. ಅದಕ್ಕೆ ಸರಿ ಚಿಕ್ಕಪ್ಪ, ನನಗೆ ಹಂಗಾದರೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ನನಗೆ ಸುಳ್ಕೊಡು, ನಾನು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಸಾರಿಗೆ ರೆಡಿ ಮಾಡಿದೆ. ಆ ರೆಸಿಪಿ ಕೂಡ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಇವತ್ತು ನಾನು ಎತ್ಕಿದ ಬೇಳೆ ಸಾರು ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ಇಸ್ಕಿ ಕೊಟ್ಟಿದ್ದರು. ಅದ್ರ ಜೊತೆಗೆ ಈರುಳ್ಳಿ ನೋಡಿ, ನಮ್ಮ ಚಿಕ್ಕಪ್ಪ ಸ್ವಲ್ಪ ಭಟ್ರ ಕೆಲಸ ಮಾಡ್ತಾರೆ. ಈರುಳ್ಳಿ ನೋಡಿ ಹೆಂಗೆ ಹೆಚ್ಚಿದ್ದಾರೆ. ನಾನು ಹೇಳಿದ್ದೆ ದಪ್ಪ ದಪ್ಪಕ್ಕೆ ಹೆಚ್ಚಿ ಅಂತ, ದಪ್ಪ ದಪ್ಪಕ್ಕೆ ಹೆಚ್ಚಿಕೊಟ್ರು. ಫಸ್ಟು ನಾನು ಒಂದು ಬಾಣಲೀಲಿ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಹೆಚ್ಚಿಟ್ಟಿರೋವಂಥ ದಪ್ಪ ದಪ್ಪ ಈರುಳ್ಳಿನ ಫ್ರೈ ಮಾಡ್ಕೋತೀನಿ. ಬೆಳ್ಳುಳ್ಳಿ, ಈರುಳ್ಳಿ ಇದಿಷ್ಟು ಸ್ವಲ್ಪ ಒಂದು ಮುಕ್ಕಾಲು ಭಾಗದಷ್ಟು ನಾನು ಫ್ರೈ ಮಾಡ್ಕೋತೀನಿ ನಾನು. ಇದಕ್ಕೆ ಸ್ವಲ್ಪ ಶುಂಠಿನೂ ಕೂಡ ನಾನು ಹಾಕ್ತಾಯಿದ್ದೀನಿ. ಈಗ ಮುಕ್ಕಾಲು ಭಾಗ ಆಗಿದೆ ಫ್ರೈ ಮಾಡಿ. ಇದಕ್ಕೆ ಟೊಮೆಟೊ ಬೇಕಾದರೆ ನೀವು ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇದ್ಕಿದ ಬೇಳೆ ಸಾರಿಗೆ ಟೊಮೆಟೊ ಹಾಕಲೇಬೇಕು ಅಂತ ಏನೂ ಇಲ್ಲ, ಹಾಕಿಲ್ಲ ಅಂದರೂ ತುಂಬ ರುಚಿಯಾಗಿರುತ್ತೆ. ನಾನು ಅರ್ಧ ಟೊಮೆಟೊ ಹಾಕಿದ್ದೀನಿ, ಒಂದೊಂದ್ಸರಿ ಹಾಕಲ್ಲ, ಒಂದೊಂದ್ಸರಿ ಹಾಕ್ತೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ಹಾಗೆ ನಾನು ರುಬ್ಬೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಅದು ಫ್ರೈ ಆಗಿದೆ ಮುಕ್ಕಾಲು ಭಾಗ. ಇಲ್ಲಿ ಸ್ವಲ್ಪ ಕಡಲೆ ಸ್ವಲ್ಪ ಕಾಯಿನ ನಾನು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಹಾಕ್ಕೊಬಾರ್ದು ಕಡಲೆನೂ ಮತ್ತು ಕಾಯಿನ, ಏಕೆಂದರೆ ಮಸಾಲೆ ಜಾಸ್ತಿ ಇದ್ದರೆ ಸಾರಿಗಷ್ಟು ಚೆನ್ನಾಗಿರೋದಿಲ್ಲ ಅದು. ಮಸಾಲೆ ಮಸಾಲೆ ಥರ ಆದರೆ. ಖಾರದ ಪುಡಿ, ಧನಿಯಾ ಪುಡಿ, ಮನೇಲಿ ಮಾಡಿರೋ ಧನಿಯಾ ಪುಡಿ, ಮಿಕ್ಸ್ ಸಾಂಬಾರು ಪುಡಿ ಇದಿಷ್ಟು ಹಾಕ್ಕೊಂಡು ಮತ್ತು ಸ್ವಲ್ಪ ಅರಶಿನ ಜಾಸ್ತಿ ಹಾಕ್ತೀನಿ ನಾನು. ಎಲ್ಲದಕ್ಕೂ ಸ್ವಲ್ಪ ಅರಶಿನ ಜಾಸ್ತಿ ಹಾಕ್ತೀನಿ ನಾನು. ಮತ್ತು ಫ್ರೈ ಮಾಡಿರೋದನ್ನೆಲ್ಲ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಶುಂಠಿನ ಸ್ವಲ್ಪ ಹಾಕೋಬೇಕು. <coughs> ಸಾರಿ, ಶುಂಠಿನ ಸ್ವಲ್ಪ ಹಾಕೋಬೇಕು, ಜಾಸ್ತಿ ಹಾಕ್ಕೊಬಾರ್ದು. ಮುಕ್ಕಾಲು ಭಾಗ ಫ್ರೈ ಆದಮೇಲೆ ಅದನ್ನು ಕೂಡ ಆ್ಯಡ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತೀನಿ, ಚೆನ್ನಾಗಿರುತ್ತೆ. ಸ್ವಲ್ಪ <coughs> ಈಗ ಫೈನಾಗಿ ರುಬ್ಬಿದ್ದೀನಿ. ಈ ಥರ ಪೇಸ್ಟಾಗಿ ರುಬ್ಬಿರಬೇಕು. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. 2 ಸ್ಪೂನ್ಗಿಂತ ಒಂದು 3-4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮಾಮೂಲಿ ಸಾಸಿವೆ, ಜೀರಿಗೆ, ಅದು ಸಿಡ್ದಿದ ತಕ್ಷಣ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕ್ಕೋಬೇಕು ಅನ್ಸರೆ ನೀವು ಹಾಕ್ಕೋಬೋದು, ನಾನು ಹಾಕಿಲ್ಲ. ಈರುಳ್ಳಿನ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ ನಾನು, ಫುಲ್ ಈರುಳ್ಳಿ ಹಾಕಿರಲಿಲ್ಲ. ಸಣ್ಣಗೆ ಹೆಚ್ಚಿಟ್ಕೊಂಡು ಅದನ್ನು ಸ್ವಲ್ಪ ಹಾಕ್ಬೇಕಷ್ಟೇ ಫ್ರೈ ಮಾಡೋದಕ್ಕೆ. ಅದು ಫ್ರೈ ಆದಮೇಲೆ ಕಾಳನ್ನ ನಾವು ಸ್ವಲ್ಪ ಒಗ್ಗರಣೆಯಲ್ಲಿ ಒಂದು ಕಾಳು ಅರ್ಧ ಭಾಗದಷ್ಟು ಅದು ಫ್ರೈ ಆಗಬೇಕು ಒಗ್ಗರಣೆಯಲ್ಲಿ. ಅಲ್ಲಿವರೆಗೂ ನಾವು ಅದನ್ನು ಫ್ರೈ ಮಾಡಬೇಕು. ಆವಾಗಲೇ ಸಾರು ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಾನು ಒಂದು ಅದು ಇವಾಗ ಆಗಿದೆ, ಒಂದು ಮುಕ್ಕಾಲು ಭಾಗನೇ ಅದು ಬೆಂದಿದೆ ಕಾಳು ಒಗ್ಗರಣೆಯಲ್ಲಿ. ಅದು ಬೆಂದಿದ ತಕ್ಷಣ, ಅದು ಕಾಳು ಸ್ವಲ್ಪ ಬೆಂದಿದೆ ಅಂತ ಅಂದ ತಕ್ಷಣ ನಾವೇನು ರುಬ್ಬಿರ್ತೀವಲ್ವ ಅದನ್ನು ಆ್ಯಡ್ ಮಾಡ್ಕೋಬೇಕು. ನಾವು ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಜಾರಲ್ಲಿರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು. ಚೆನ್ನಾಗಿ ಸ್ವಲ್ಪ ಕುದ್ರೆ ಅದೆಲ್ಲ ಹೊಂದ್ಕೋಬೇಕು, ಅಲ್ಲಿವರೆಗೂ ಕುದಿಸ್ಬೇಕಾಗತ್ತೆ. ಸ್ವಲ್ಪ ಉಪ್ಪು, ನಾನು ಮುಂಚೆನೇ ಕಾಳು ಒಗ್ಗರಣೆಗೆ ಹಾಕಿದ ತಕ್ಷಣ ಉಪ್ಪು ಹಾಕ್ತಾಯಿದ್ದೆ, ನಾನು ಮರ್ತುಬಿಟ್ಟೆ. ಸೊ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಅದಕ್ಕೆ ಸಾರು ಕುದಿಯೋಷ್ಟೊತ್ತಿಗೆ ನಮ್ಮ ಚಿಕ್ಕಪ್ಪ ನಾನು ಅವರು ಮತ್ತೆ ಫ್ರೆಶ್ ಅಪ್ ಆಗಿ ನಾನು ಊರಿಗೆ ಹೋಗಿ ಬರ್ತೀನಿ ಕಣವ್ವ, ನಾಳೆಗೆ ಬರ್ತೀನಿ ಅಂತ ಹೊರಟರು. ನಮ್ಮ ಪತಿಯವರು ಇರಲಿಲ್ಲ. ನಮ್ಮ ಚಿಕ್ಕಪ್ಪ ಇಲ್ಲ ಕಣವ್ವ ನಂಗೆ ಟೈಮ್ ಆಗುತ್ತೆ ಅಂತ, ನಾನು ಹೋಗಿ ಬರ್ತೀನಿ, ನಾಳೆ ಮತ್ತೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಟ್ರು. ನಮ್ಮ ಚಿಕ್ಕಪ್ಪ ಇವಾಗ ಫಸ್ಟು ಹೋಗ್ತಿರೋದು, ಫಸ್ಟು ಅವರು ಊರಿಂದ ಬರಬೇಕಾದ್ರೆ ಅವರು ಹೋಗೋದೇನೆ ನಮ್ಮ ಅಪ್ಪಾಜಿಯವ್ರ ಮನೆಗೆ, ನಮ್ಮ ಅಮ್ಮವ್ರ ಮನೆಗೆ. ಮತ್ತು ಊರಿಂದ ನಮ್ಮೂರಿಂದ ಅವ್ರೂರಿಗೆ ಹೋಗ್ಬೇಕಾದ್ರೂ ನಮ್ಮ ಅಪ್ಪಾಜಿ ನಮ್ಮ ಅಮ್ಮಂಗೆ ಹೇಳ್ಬಿಟ್ಟೆ ಹೋಗೋದು. ಅಣ್ಣ ಅತ್ತಿಗೆ ಅಂದರೆ ಅಷ್ಟು ಸಿಕ್ಕಾಪಟ್ಟೆ ಇಷ್ಟ. ಈಗ ಸಾರು ರೆಡಿಯಾಗಿದೆ, ಕುದಿದಾಯಿತು. ಯಾರು ಬಂದಿದ್ದು? ಆಯಿತಾ ಟ್ಯೂಷನೆಲ್ಲ? ಏನು ಅಷ್ಟೊತ್ತಿ ಬಿಲ್ ಮಾಡ್ತೀಯಲ್ಲ ನೀನು ಕಳ್ಳ. ಆಟಾಡ್ಸಿದ್ರಾ ಟ್ಯೂಷನಲ್ಲಿ?
ಇಲ್ಲ, ಬರೀ ಓದಕ್ಕೆ.
ಹೌದಾ?
ನಾಳೆ ಟ್ಯೂಷನ್ ರಜೆ.
ರಜಾ ಅಂತ? ಹೌದಾ? ಯಪ್ಪ, ಹೆಂಗೆ ಬಿಸಾಕ್ತೀಯ ಚೋಟು?
ಅವಾಗ ಯಾವ್ದೋ ಬಿಟ್ಟೋಯ್ತು.
ಬಿಟ್ಟೋಯ್ತಾ?
ಹ್ಞೂ, ನಮ್ಮ ಮನೆ ತೋರಿಸ್ದೆ.
ಹೌದಾ? ಹೌದಾ? ಅಲ್ಲ ಕಣೋ, ನಿನಗೆ ಗೊತ್ತು ತಾನೇ ನಮ್ಮ ಮನೆ, ನೀನು ಒಬ್ಬನೇ ಬರಬೇಕಪ್ಪ. ಇವಾಗ ಹೆಂಗಿದ್ರು ಕತ್ಲೆ ಇಲ್ಲ ಅಲ್ಲ, ಇನ್ನು ಇವಾಗ ಟೈಮ್ ಬಂದು 4 ಗಂಟೆ ಅಷ್ಟೇಪ್ಪ. ಬರ್ಬೋದಿತ್ತಲ್ಲ, ನಿಂಗೆ ಒಬ್ಬನೇ ಬರೋಕ್ಕೆ ಭಯನಾ? ಅಂಗಡಿಗೆಲ್ಲ ಹೋಗ್ತೀಯಾ? ಹಾಂ ಹಾಂ,
ಅಮ್ಮ, ಆಯ್ತು, ಬಂದು ಚಾಕ್ಲೇಟ್ ತಗೊಂಡ್ಬರ್ತೀನಿ ಹೋಗಿ.
No no no. ಈಗ ಅದು ಆಮೇಲೆ ನೋಡು. ಯಾವಾಗ ನೀನು ಆಲ್ಬೆಂಡೈಸಲ್ನ ನೀನು ತಗೊಂಡೆ ತಾನೆ ನಿನ್ನೆ, ಏನಕ್ಕೆ ಕೇಳು?
ಇಲ್ಲ ಅಮ್ಮ, ಬೇಡ.
ನಿನಗೆ ಅಮ್ಮ ನಂಗೆ ಹೊಟ್ಟೆ ನೋವ್ತಾ ಇದೆ, ನನಗೆ ಅದು ಅದು ಇದು ಅದು ಇದು ಅದು ಕಡಿತಾ ಇದೆ ಇದು ಕಡಿತಾ ಇದೆ ಅಂತ ಹೇಳ್ತೀಯ ತಾನೆ? ಹಾಂ, ಮತ್ತೆ ನೋಡಿದ್ರೆ ಚಾಕ್ಲೇಟ್ ತಿಂತೀನಿ ಅಂತೀಯ.
ಚಾಕ್ಲೇಟ್ ತಗೊಂತೀನಿ.
ನಾನು ಆಲ್ಬೆಂಡೈಸಲ್ಲು ಕುಡ್ಸಲ್ಲ ಹೇಳಿದ್ದೀನಿ ಕೇಳು, ಮತ್ತೆ ತಿರ್ಗಾ ನಿನಗೆ ಬಾಯಲ್ಲಿ ಚೋಟರಿ.
ಅಮ್ಮ, ಚಾಕ್ಲೇಟ್ ಚಾಕ್ಲೇಟ್
ಇವಾಗ ಫಸ್ಟ್ ಹಾಲು ಕುಡಿ, ಓಕೆನಾ? ಹಾಲು ಕುಡಿ ಬಾ. ಅಲ್ಲಿಲ್ಲ ಬಾ ಮಗನೇ,
ಚಾಕ್ಲೇಟ್ ತಗೊಳಕ್ಕೆ.
ಅದರಲ್ಲಿಲ್ಲ ಬಾ ಪುಟ್ಟ. ಕ್ಲೋಸ್ ಮಾಡು ಇದನ್ನು, ಕ್ಲೋಸ್ ಮಾಡು. ನಮ್ಮ ಚೋಟಿಗೆ ಹಾಲು ಕಾಯಿಸ್ಕೊಳ್ಳೋಣ, ಹಂಗೆ ನಾನು ಕೂಡ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಲು ಕಾಯಿಸ್ತಾ ಇದ್ದೀನಿ. ನಮ್ಮ ಪತಿಯವರು ಇವತ್ತು ಊಟಕ್ಕೆ ಬಂದಿಲ್ಲ, ಲೇಟ್ ಆಗುತ್ತೆ ಅಂದರು.
ಆಗ್ಬೇಕೇನಾ? ಅಲ್ಲಿ ಮೊಬೈಲ್ ಇದೆ, ಹಿಡ್ಕೊಳ್ಳಿ.
Hello friends,
ಹೇಳು.
ಸುಮ್ಮನೆ ಬಂಗಾರಿ, ಅಲ್ಲಿ ಇಡಪ್ಪ, ನೀರೆಲ್ಲ ಆಗುತ್ತೆ ಚೋಟು. ಹಾಲು ಎಷ್ಟು ಬೇಕು ನಿಂಗೆ? ಜಾಸ್ತಿ ಬೇಕಾ ಸ್ವಲ್ಪ ಬೇಕಾ?
ಜಾಸ್ತಿ ಎರಡು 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 ಬೇಕು, ಎರಡು
ಆಯ್ತಪ್ಪ,
ಒಂದು ಲೋಟ ಸಾಕು, ಇನ್ನೊಂದು ಲೋಟ ಸಾಕು.
ಇಲ್ಲಿಗೆ ಬಾ.
ಅವರೇ ಕುಡ್ದೋಗಿರ್ಲಿಲ್ವಾ ನೀನು ಹಾಲು? ಹೌದಾ? ತಿನ್ಬಾರ್ದು ಪ್ಲೀಸ್, ಎಲ್ಲ ಚೆಲ್ಲುತ್ತೆ, ಬೇಡ ಬೇಡ. ಇನ್ನೊಂದು.
ಮಮ್ಮಿ ಹಾಲು.
ಇರಪ್ಪ ಒಂದು ನಿಮಿಷ. ನಮ್ಮ ತೇಜುನೇ ಯಾವಾಗಲೂ ಕಾಫಿ ಮಾಡಿಕೊಡ್ತಿದ್ದ. ನೀವು ನೋಡಿರ್ತೀರ ಎಲ್ಲ ವಿಡಿಯೋದಲ್ಲೂ. ಸಂಜೆ ಹೊತ್ತು ಅವ್ನು ಸ್ಕೂಲಿಂದ ಬಂದ ತಕ್ಷಣ ಮಧ್ಯಾಹ್ನ 4:30 5 ಗಂಟೆಗೆ ಅವನೇ ಕಾಫಿ ಮಾಡಿಕೊಡ್ತಿದ್ದ. ಇವತ್ತು ಸಾಟರ್ಡೇ ಹಾಫ್ ಡೇ ಇರಲಿಲ್ಲ ಅವನಿಗೆ, ಫುಲ್ ಡೇ ಇತ್ತು. ಜೊತೆಗೆ ಸ್ಕೂಲ್ ಡೇ ಇರೋದ್ರಿಂದ ಅವನಿಗೆ ಡ್ಯಾನ್ಸ್ ಪ್ರಾಕ್ಟೀಸು, ಆಮೇಲೆ ರಜೆ ಎಲ್ಲ ಇರುತ್ತಲ್ಲ. ಈಗ ಮೊದಲೇ ಅವನಿಗೆ ಪಬ್ಲಿಕ್ ಎಕ್ಸಾಮ್ ಇರೋದ್ರಿಂದ, 8th standard ಆಗಿರೋದ್ರಿಂದ ಅವನಿಗೆ ನಾಳೆನೂ ಕೂಡ ಭಾನುವಾರದೊತ್ತು ಸ್ಕೂಲ್ ಇಟ್ಟಿದ್ದಾರಂತೆ. ಸ್ಯಾಟರ್ಡೇ ಫುಲ್ ಡೇ ಇತ್ತು. ಅವ್ನು ಬಂದಿದ್ದು ಸ್ವಲ್ಪ ಲೇಟ ಇನ್ನೂ ಬಂದೇ ಇಲ್ಲ ಅವನು, ಲೇಟ್ ಆಗುತ್ತೆ ಅಂತ ಹೇಳಿದ್ದ. ಅದಕ್ಕೆ ಇವತ್ತು ನಾನೇ ಕಾಫಿ ಮಾಡಿಕೊಂಡು ಕುಡಿಯೋಣ ಅಂತಂದ್ಬಿಟ್ಟು ಮಾಡಿಕೊಂಡೆ ನಾನೇ. ಹಾಗೆ ನಮ್ಮ ತೇಜುಗೂ ನಮ್ಮ ಚೋಟುಗೂ ಕೂಡ ಹಾಲು ರೆಡಿ ಮಾಡಿದೆ, ನನಗೆ ಕಾಫಿ ರೆಡಿ ಮಾಡಿಕೊಂಡೆ. ಇನ್ನೂ ಸ್ವಲ್ಪ ಹಾಲನ್ನ ಕಾಯಿಸಿಟ್ಬಿಡೋಣ, ಅವನಿಗೆ ಊಟಕ್ಕೆ ಬೇಕಾಗ. ನಮ್ಮ ಚೋಟು ಹಾಲನ್ನೇ ಸ್ವಲ್ಪ ಜಾಸ್ತಿ ತಿನ್ನೋದು, ಅದ್ರ ಜೊತೆಗೆ ಸಾರು ತುಪ್ಪ ಎಲ್ಲ ಆ್ಯಡ್ ಮಾಡ್ತೀನಿ. ಅದಕ್ಕೋಸ್ಕರ ಅವನಿಗೆ ಹಾಲನ್ನ ಕಾಯಿಸಿಟ್ಬಿಡೋಣ ಅಂತ ಹೇಳ್ತಾಯಿದ್ದೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ನಿಮ್ಗೆ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.